ಹೈದರಾಬಾದಿನೊಳಗೆ ಫಸ್ಟ್ ಒನ್ ಇಕ್ರಿಸಾಟ್ ಅಂತ ಐತ್ರಿ, ಕೃಷಿ ವಿಶ್ವವಿದ್ಯಾಲಯ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಇಲ್ಲಿ ಹೆಂಗೆ ನಮ್ಮೆಲ್ಲ ಕೃಷಿ ಅದಾವೆ ಹಂಗೆ ಅಲ್ಲಿ ಕೃಷಿ ಐತಿ.
ಹ್ಮ್. ಹ್ಮ್ ಹ್ಮ್.
ಅಲ್ಲಿ ಇಕ್ರಿಸಾಟ್ ಅಂತ ಒಂದು ವ್ಯವಸ್ಥೆ ಐತಿ, ಸಂಸ್ಥೆ.
ಹ್ಮ್. ಹ್ಮ್.
ಅದು ಮೂವತ್ತೆರಡು ದೇಶಗಳ ಮೂವತ್ತೆರಡು ದೇಶಗಳ ಒಂದು ಸಂಶೋಧನಾ ಕೇಂದ್ರ ಅದು.
ಹ್ಮ್. ಓಹೋ ಹೋ ಹೋ.
ಅಲ್ಲಿ ಕ ತೃಣಧಾನ್ಯ ಅಂತ ತೃಣಧಾನ್ಯಗಳನ್ನು ಸಂಶೋಧನೆ ಮಾಡುವಂಥ ಒಂದು ಸಂಸ್ಥೆ ಅದು.
ಹ್ಮ್ ಹ್ಮ್. ಓಹೋ ಹ್ಮ್.
ಅಲ್ಲಿ ನವಣಿ, ಸಾವಿ, ಸಜ್ಜಿ, ಬರಗ ಇವೆಲ್ಲನೂ ಇವೆಲ್ಲ ನಾವು ರೈತರು ಬೆಳಿಬೇಕು.
ಹ್ಮ್. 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 ಹ್ಮ್.
ಇವೆಲ್ಲ ಆಹಾರ ಆಹಾರದೊಳಗೆ ಎಲ್ಲ ನಮ್ಗೆ ಅನುಕೂಲ ಆಗಂಥ ವ್ಯವಸ್ಥೆ ಇರ್ತೈತಿ ಅಂಥೇಳಿ ನಮಗಲ್ಲಿ ಮಾಹಿತಿ ಕೊಟ್ಟರು ಇಲ್ಲಿ ನಮ್ಮ ಇಕ್ರಿಸಾಟ್ನೊಳಗೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಇಕ್ರಿಸಾಟ್ನೊಳಗೆ.
ಹೌದು, ನಾವು ಒಣ ಬೇಸಾಯದವರು, ನಾವು ಬೆಳಿಬೇಕಾದ್ರೆ, ಕೃಷಿ ಮುಂದುವರ್ಸ್ಬೇಕಾದ್ರೆ ಅದು ಒಂದು ಇಕ್ರಿಸಾಟ್ನೊಳಗೆ ಟ್ರೈನಿಂಗ್ ತೊಗೊಂಡು ಆ ಇಕ್ರಿಸಾಟ್ನಲ್ಲಿ ಹೆಂಗೆ ಕೊಡ್ತಾರೆ, ಹೆಂಗೆ ಬೆಳೆಸ್ತಾರೆ ಅನ್ನೋದನ್ನು ನೋಡ್ಕೊಂಬಂದ್ಬಿಟ್ರೆ ಸಾಕ್ರಿ.
ಹ್ಮ್. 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 ಹ್ಮ್ ಹ್ಮ್. ಹ್ಮ್.
ನಾವು ನಾವು ರೈತರು ಅದನ್ನು ನಾವಿಲ್ಲಿ ಅಳವಡ್ಸ್ಕೊಂಬಿಟ್ರೆ ಭಾಳ ಸೂಕ್ತ, ಭಾಳ ಸೂಕ್ತ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಅಳವಡಿಸ್ಕೊಂಡ್ಬಿಟ್ರು ಭಾಳ ಸೂಕ್ತ.